ಈ ದೇಶದಲ್ಲಿ ಯಾರಾದರೂ ಓಟ್ ಚೋರಿ ಇದ್ದರೆ ಅದು ಕಾಂಗ್ರೆಸ್ ಪಾರ್ಟಿ ಈ ದೇಶವನ್ನು ಅರವತ್ತು ವರ್ಷ ಆಳಿದ್ದಾರೆ ಓಟ್ ಚೋರಿನೇ ಮಾಡಿನೇ ಆಳಿರೋದು ಇವರು ಈ ಓಟ್ ಚೋರಿ ಮಾಡ್ತಾರೆ ಅನ್ನೋದಕ್ಕೆ ದಾಖಲೆ ಇದುವರೆಗೂ ಅವ್ರು ಏನು ಕೊಟ್ಟಿಲ್ಲ ಸುಮ್ಮನೆ ರಾಹುಲ್ ಗಾಂಧಿ ಯಾವುದೋ ಒಂದು ಸ್ಕ್ರೀನ್ ತೋರಿಸ್ತಾರೆ ನೋಡಿ ಇಲ್ಚೋರಿ ಆಗಿದೆ ಅಲ್ಚೋರಿ ಆಗಿದೆ ಅಂತ ಹೇಳಿದ್ರೆ ನಮ್ಮ ದೇಶದಲ್ಲಿ ಕಾನೂನು ಏನು ಹೇಳ್ತದೆ ಏನಾನ ನಿಮಗೆ ಕಾನೂನು ಉಲ್ಲಂಘನೆ ಆಗಿದರೆ ಅದನ್ನು ಎಲೆಕ್ಷನ್ ಕಮಿಷನರ್ಗೆ ಕಂಪ್ಲೇಂಟ್ ಕೊಡಬೇಕು ಕೊಟ್ಟಿಲ್ಲ ಬೇಡ ಹೋಗಿ ಕೋರ್ಟ್ಗೆ ಏನಾದರೂ ಕೊಡಬೇಕಾ ಅದು ಕೊಟ್ಟಿಲ್ಲ ಕೋರ್ಟ್ ಬಾಗ್ಲ ಅದು ತಟ್ಟಬೇಕು ಕೋರ್ಟಲ್ಲಿ ನ್ಯಾಯ ಸಿಗ್ತದೆ ಅದೇ ನಮ್ಮ ಸಂವಿಧಾನ ಹೇಳೋದು ಇದು ಸಂವಿಧಾನ ಪುಸ್ತಕ ಅಲ್ಲೂ ಓದ್ತಾ ಇಲ್ಲ ಯಾಕಂದರೆ ಈ ಕಳ್ಳರೆ ಸಿಗಾಕೊಂತಾರೆ ಯಾಕೆ ಇವತ್ತು ಮಾಲೂರಲ್ಲಿ ಕೋಲಾರದಲ್ಲಿ ಓಟ್ ಚೋರಿ ಮಾಡಿ ಛೀಮಾರಿ ಹಾಕ್ಸ್ಕೊಂಡಿದ್ದಾರೆ ಹೈಕೋರ್ಟಲ್ಲಿ ಛೀಮಾರಿ ಹಾಕ್ಸ್ಕೊಂಡಿದ್ದಾರೆ ಅಲ್ಲಿನ ಡಿ ಸಿ ಆ ಓಟ್ ಚೋರಿ ಮಾಡಿ ಆ ವಿಡಿಯೋನೆಲ್ಲ ಡೆಸ್ಟ್ರಾಯ್ ಮಾಡಿಬಿಟ್ಟಿದ್ದಾರೆ ಯಾವ ಕೌಂಟಿಂಗ್ ಏನಿತ್ತು ಕೌಂಟಿಂಗನ್ನ ವಿಡಿಯೋ ಮಾಡಿಸ್ಬೇಕಾದ ರೂಲ್ ಅದು ಅದನ್ನೆಲ್ಲ ಡಿಲೀಟ್ ಮಾಡಿಬಿಟ್ಟೆ ಅದನ್ನು ಕೋರ್ಟ್ ಅಬ್ಸರ್ವ್ ಮಾಡಿ ಇಲ್ಲಿ ವೋಟ್ ಚೋರಿ ಆಗಿದೆ ಅಂತೇಳಿ ಆ ಜಿಲ್ಲಾಧಿಕಾರಿಗಳನ್ನ ಕ್ರಮ ಆಗಿದೆ ಈಗ ಅವನ್ನ ಸಸ್ಪೆಂಡ್ ಮಾಡಬೇಕು ಆಮೇಲೆ ಕ್ರಮ ಆಗಬೇಕು ಅಂತ ಆಮೇಲೆ ಅಲ್ಲಿ ಎಮ್ ಎಲ್ ಎ ಕಾಂಗ್ರೆಸ್ ಯಾರು ಎಮ್ ಎಲ್ ಎ ಗೆದ್ದಿರೋದು ಕಾಂಗ್ರೆಸ್ ಎಮ್ ಎಲ್ ಇನ್ನೂರೈವತ್ತು ಓಟಲ್ ಗೆದ್ದಿದ್ದಾರೆ ಅಲ್ಲಿ ಆ ಕಾಂಗ್ರೆಸ್ ಎಮ್ ಎಲ್ ಎ ಮೆಂಬರ್ಶಿಪ್ನು ವಜಾ ಮಾಡಿದ್ದಾರೆ ಮತ್ತು ರೀಕೌಂಟಿಂಗು ಆರ್ಡರ್ ಮಾಡಿದ್ದಾರೆ ಇಷ್ಟು ಆದಮೇಲೆ ಚೋರಿ ಯಾರು ಕಾಂಗ್ರೆಸ್ ಅವರು ಚೋರಿ ಈಗ ಡೈರೆಕ್ಟಾಗಿ ಕೋರ್ಟ್ ಹೇಳಿದೆ ಇನ್ನು ಇವ್ರು ಹೇಳ್ತಾ ಇದ್ದಾರಲ್ಲ ರಾಹುಲ್ ಗಾಂಧಿ ಎಲ್ಲಾದರೂ ಯಾವುದಾದ್ರೂ ಕೋರ್ಟು ಚೋರಿ ಆಗಿದೆ ಅಂತ ಹೇಳಿದೆಯಾ ರಾಹುಲ್ ಗಾಂಧಿ ಹೇಳಿದ್ರೆ ಆತತ್ತಾ ರಾಹುಲ್ ಗಾಂಧಿ ಯಾವುದೇ ಎಲೆಕ್ಷನ್ಸ್ ಹೋಲಕ್ಕೆ ಮುಂಚೆ ಒಂದು ಇ ಎಮ್ ಇ ಸರಿ ಇಲ್ಲ ಅಂತಾರೆ ವೋಟಿಂಗ್ ಮಿಷಿನ್ ಸರಿ ಇಲ್ಲ ಅಂತಾರೆ ಜನ ಸರಿ ಕೊನೆಗೆ ಜನ ಸರಿ ಇಲ್ಲ ಅಂತಾರೆ ಕೊನೆಗೆ ಭಾರತ ಸರಿ ಇಲ್ಲ ಬೇರೆ ದೇಶಕ್ಕೆ ಹೋಗಿ ಭಾರತನೇ ಸರಿ ಇಲ್ಲ ಅಂತ ಇಂಥ ಬುದ್ಧಿಗೆಟ್ಟ ನಾಯಕ